ಹಲೋ ಹಲೋ ಸ್ನೇಹಿತರೆ, ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಆ ಪರಮಾತ್ಮ ಶಿವ ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ಸಂತೋಷ, ನೆಮ್ಮದಿ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ಳೋಣ. ನಾನಿಲ್ಲಿ ಶಿವರಾತ್ರಿ ಹಬ್ಬಕ್ಕೆ ಮಾಡೋ ತಂಬಿಟ್ಟನ್ನ ತೋರಿಸ್ತಾ ಇದ್ದೀನಿ. ಅಂದರೆ ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಥರ ತಂಬಿಟ್ಟು ಮಾಡುವಂಥದ್ದಿರುತ್ತೆ. ನಾನು ತೋರಿಸ್ತಾ ಇರೋದು ಕಡಲೆ ಬೀಜದ ತಂಬಿಟ್ಟನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಕಡಲೆ ಬೀಜ ಅಷ್ಟೇ, ಇಲ್ಲಿ ನಾನು ಅಕ್ಕಿ ಯಾವುದು ಬಳಸಲ್ಲ. ತುಂಬ ಈಸಿ ಇದು, ಹಾಗೆ ತುಂಬಾ ಟೇಸ್ಟಾಗಿರುತ್ತೆ ಇದು. ನಾವು ಶಿವರಾತ್ರಿ ಅಂತಲ್ಲ, ಯಾವಾಗ ಬೇಕಾದರೂ ಮಾಡ್ಕೋಬೋದು. ಇದನ್ನು ಪ್ರೋಟೀನ್ ಲಡ್ಡು ಅಂತಲೂ ಹೇಳ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಇದು, ತುಂಬಾ ಟೇಸ್ಟ್ ಇರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನಾವು ಚಿಕ್ಕದ್ರಲ್ಲಿ ಕೂಡ ಅಕ್ಕಿ ತಂಬಿಟ್ಟನ್ನು ತಿಂತಾನೆ ಇರಲಿಲ್ಲ, ನಮಗೆ ಇದೇ ತುಂಬ ಇಷ್ಟ ಆಗ್ತಾ ಇದ್ದಿದ್ದು. ಹಾಗಾಗಿ ನಮ್ಮನೇಲಿ ಅಮ್ಮ ಜಾಸ್ತಿ ಇದನ್ನೇ ಮಾಡೋರು. ಸುಮ್ಮನೆ ಶಾಸ್ತ್ರ ಸಂಪ್ರದಾಯ ಅಂದ್ಬಿಟ್ಟು ನೈವೇದ್ಯಕ್ಕೆ ಅಂತ ಇನ್ನೂ ಎರಡು ಥರ ತಂಬಿಟ್ಟನ್ನ ಮಾಡ್ತಾಯಿದ್ರು ಅಕ್ಕಿಯಲ್ಲಿ, ಹುರಿದಕ್ಕಿದು ಮತ್ತು ಹಸಿ ಅಕ್ಕಿದು. ಅಂದರೆ ಅಕ್ಕಿನ ನೆನೆಸ್ಬಿಟ್ಟು ಮಾಡ್ತಾಯಿದ್ರು, ಅದು ಬೇರೆ ಥರ ಇರುತ್ತೆ. ನಾನು ಅದನ್ನು ಮಾಡೋದನ್ನು ರೂಢಿನೇ ಮಾಡ್ಕೊಂಡಿಲ್ಲ. ನಮ್ಮನೇಲಿ ಎರಡು ಥರ ಮಾಡ್ತೀವಿ, ಒಂದು ಎಳ್ಳಿನ ತಂಬಿಟ್ಟು, ಇನ್ನೊಂದು ಕಡಲೆ ಬೀಜದ ತಂಬಿಟ್ಟು. ನಾನು ಎಳ್ಳಿನ ತಂಬಿಟ್ಟು ಕೂಡ ಮಾಡೋದನ್ನು ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾನು ಒಂದು ಪಾವಷ್ಟು ಕಡಲೆ ಬೀಜ ತೊಗೊಂಡು ಅದನ್ನು ಹುರಿದು ಚೆನ್ನಾಗಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಪಾವ್ನಷ್ಟು ಕಡಲೆ ಹಾಕ್ಕೋಬೇಕು. ಬೆಲ್ಲ ಕೂಡ ಅಷ್ಟೇ, ಬೆಲ್ಲ ಚೆಚ್ಕೊಂಡೆ. ಕೊಬ್ಬರಿನ ಅರ್ಧ ಅಷ್ಟೇ ತುರ್ಕೊಂಡಿದ್ದೀನಿ. ನಾವು ಕಲಸುವಾಗ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಆಯಿತು. ಇಲ್ಲಿ ಕಡಲೆ ಬೀಜನ ತುಂಬ ನುಣ್ಣಗೆ ಪುಡಿ ಮಾಡಬಾರ್ದು, ಸ್ವಲ್ಪ ತರಿ ತರಿ ಇರೋ ಹಾಗೆ ಮಾಡ್ಕೋಬೇಕು. ಇಲ್ಲಿ ಅತ್ತೆ ಹೆಲ್ಪ್ ಮಾಡ್ತಾ ಇದ್ದಾರೆ ನನಗೆ. ಈಗ ಆಯಿತು, ತರಿ ತರಿಯಾಗಿ ಇದೆ ಕಡಲೆ ಬೀಜ. ಒಂದು ಪಾವು ಕಡಲೆ ಬೀಜಕ್ಕೆ ಅರ್ಧ ಪಾವು ಕಡಲೆ ಹಾಕ್ಕೋಬೇಕು. ಹುರಿಗಡಲೆ ಹಾಕ್ಕೊಂಡು ಸಪ್ರೇಟ್ ಸಪ್ರೇಟೇ ಪೌಡರ್ ಮಾಡ್ಕೊಳ್ಳೋದು. ಇದು ಕಡಲೆ ಬೀಜದ್ದಾಯಿತು. ಇವಾಗ ಕಡಲೆ ಕೂಡ ಪುಡಿ ಮಾಡಿಕೊಂಡು, ಅದು ಕಡಲೆ ಬೀಜ ಕಡಲೆನ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಇದು ಕಡಲೆ ಬೀಜ ಸ್ವಲ್ಪ ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ, ಆಮೇಲೆ ತಿನ್ನುವಾಗ ಬಾಯಿಗೆ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ಕಡಲೆ ನೋಡಿ ನುಣ್ಣಗೆ ಪುಡಿ ಆಯಿತು. ಇದನ್ನು ಅದ್ರ ಜೊತೆನೇ ಹಾಕೊಂಬಿಟ್ಟು ನಾನು ಈಗಾಗಲೇ ತುರಿದಿಟ್ಕೊಂಡಿರೋ ಅಂಥ ಕೊಬ್ಬರಿಯಲ್ಲಿ ನಾನು ಅರ್ಧ ಭಾಗದಷ್ಟು ತುರಿದಿಟ್ಕೊಂಡೆ. ಅಂದರೆ ಕೊಬ್ಬರಿ ದಪ್ಪ ಇತ್ತು ಸೈಜು, ಅಷ್ಟೊಂದು ಬೇಕಾಗಲ್ಲ. ಅದರಲ್ಲಿ ಒಂದು ಅರ್ಧ ಭಾಗ ಅಥವಾ ಮುಕ್ಕಾಲು ಭಾಗ ನಮ್ಮ ಪೌಡರ್ ಎಷ್ಟಿರುತ್ತೆ ಅದರ ಅಳತೆಗೆ ನೋಡಿಕೊಂಡು ಕೊಬ್ಬರಿ ತುರಿನ ಹಾಕ್ಕೊಂಡ್ರೆ ಆಯಿತು. ನಾನಿವಾಗ ಸ್ವಲ್ಪನೇ ಕೊಬ್ಬರಿ ತುರಿ ಹಾಕ್ಕೊಳ್ತೀನಿ.
ನೋಡಿ, ಇಷ್ಟು ಸಾಕು ಅನಿಸುತ್ತೆ. ಅದು ಮಿಕ್ಸ್ ಮಾಡಿ ನೋಡಿದಾಗ ನಮಗೆ ಗೊತ್ತಾಗುತ್ತೆ, ತುಂಬ ಏನು ಜಾಸ್ತಿ ಹಾಕೋದು ಬೇಕಾಗಲ್ಲ, ತುಂಬ ಜಾಸ್ತಿ ಕಾಣಿಸುತ್ತೆ. ಒಂದು ಅಳತೆ ನೋಡಿ, ಇಷ್ಟಿದ್ರೆ ಸಾಕು ಕಣ್ಣಳತೆ. ಕೊಬ್ಬರಿ ತುಂಬ ಜಾಸ್ತಿ ಆದರೂ ಚೆನ್ನಾಗಿರಲ್ಲ. ಹೀಗೆ ಚೆನ್ನಾಗಿ ಕೊಬ್ಬರಿ, ಪುಡಿ ಮಾಡಿರೋ ಕಡಲೆ ಬೀಜ ಮತ್ತು ಹುರುಗಡಲೆ ಹಿಟ್ಟು ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು, ಈಗ ನೋಡಿ ನಾನಿಲ್ಲಿ ಮುಕ್ಕಾಲು ಪಾವು ಬೆಲ್ಲನ ತಗೊಳ್ತಾ ಇದ್ದೀನಿ. ಒಂದು ಪಾವು ಕಡಲೆ ಬೀಜ ಅಳತೆಗೆ ಮಾಡಿ ತೋರಿಸ್ತಾ ಇರೋದು ನಾನು. ನಾವು ಜಾಸ್ತಿ ಮಾಡ್ತೀವಿ, ಇದು ಸ್ವಲ್ಪ ಮುಂಚಿತವಾಗಿಯೇ ಮಾಡ್ತಿರೋದ್ರಿಂದ ಸುಮ್ಮನೆ ವೀಡಿಯೋಗೋಸ್ಕರ ತೋರಿಸಿದ್ದು. ನಾವು ಮಡಿಯಲ್ಲೇ ಮಾಡೋದು, ಹಾಗಾಗಿ ಮನೆಗೆ ಬೇರೆ ಮಾಡ್ಕೊಳ್ತೀನಿ, ಇದು ವೀಡಿಯೋ ಮಾಡೋಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾವು ಕಡಲೆ ಬೀಜಕ್ಕೆ ಮುಕ್ಕಾಲು ಪಾವು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನೂ ತುಂಬ ನುಣ್ಣಗೆ ಚಚ್ಕೊಂಡಿಲ್ಲ ನಾನು, ಸ್ವಲ್ಪ ದಪ್ಪ ದಪ್ಪದೇ ಇದೆ, ಹಾಗಾಗಿ ಮುಕ್ಕಾಲು ಪಾವು ಹಾಕ್ಕೊಂಡಿದ್ದೀನಿ. ತುಂಬ ನುಣ್ಣಗಾದರೆ ಅದು ಜಾಸ್ತಿ ಅನಿಸುತ್ತೆ ಒಂದು ಪಾವು ಮುಕ್ಕಾಲು ಪಾವು ಹಾಕ್ಕೊಂಡ್ರೆ. ಹಾಗಾಗಿ ಈಗ ಸ್ವಲ್ಪ ದಪ್ಪ ದಪ್ಪ ಚಿಚ್ಚಿರೋ ಬೆಲ್ಲನೇ ಮುಕ್ಕಾಲು ಪಾವು ಹಾಕ್ಕೋಬೇಕು. ಈಗ ನೋಡಿ, ಇಷ್ಟು ಪಾಕ ಬಂದರೆ ಸಾಕು. ಹಾಗೆ ನಾನು ಬೆಲ್ಲಕ್ಕೆ ಕರಗೋದಕ್ಕೆ ಸ್ವಲ್ಪ ನೀರು ಹಾಕಿದ್ದೆ. ಅಂದರೆ ಸ್ವಲ್ಪ ಅಂದರೆ ಸುಮ್ಮನೆ ಒಂದು 4-5 ಚಮಚದಷ್ಟು ಹಾಕ್ಕೊಂಡ್ರೆ ಸಾಕು. ಈಗ ನೋಡಿ ಸ್ವಲ್ಪ ಅಂಟ್ತಾ ಇದೆ. ಇವಾಗ ತುಂಬ ಎಳೆ ಪಾಕನೂ ಇರಬಾರ್ದು, ತುಂಬ ಅಂದರೆ ನಾರು ನಾರು ಥರ ಬರುತ್ತೆ ನೋಡಿ ಪಾಕ, ಆ ಥರನೂ ಬರಬಾರ್ದು, ಅದು ಗಟ್ಟಿ ಪಾಕ ಆಗಿಬಿಡುತ್ತೆ. ಇಷ್ಟಿದ್ರೆ ಸಾಕು. ಆಮೇಲೆ ಸ್ವಲ್ಪ ತೆಳುವಾಗೇ ಮಾಡ್ಕೊಳ್ತೀನಿ ಪಾಕನ, ಯಾಕೆಂದರೆ ನಾವು ಕಲಿಸ್ತಾ ಕಲಿಸ್ತಾ ಅದು ಬೇಗ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ತೆಳುವಾಗೇ ಇರಬೇಕು, ಪಾಕನೂ ತುಂಬ ಗಟ್ಟಿ ಆಗಬಾರ್ದು. ಅಂದರೆ ನೀರು ನೋಡ್ಕೊಂಡು ಹಾಕೋಬೇಕು ನಾವು ಬೆಲ್ಲಕ್ಕೆ ಎಷ್ಟು ಬೇಕಂತ. ಇಷ್ಟು ಹದ ಇದ್ದರೆ ಸಾಕು. ಇದು ಸ್ವಲ್ಪ ಗಟ್ಟಿನೇ ಆಯಿತು. ನಾವು ತಕ್ಷಣ ತಕ್ಷಣ ಕಟ್ಟಬೇಕಾಗುತ್ತೆ ಗಟ್ಟಿ ಆದರೆ. ನಾವು ಹಿಟ್ಟು ನೋಡಿಕೊಂಡು ಒಂದು ಅಳತೆ ಕಣ್ಣಳತೆ ಬರಬೇಕು. ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಆ ಹಿಟ್ಟನ್ನು ಅಂದರೆ ಪೌಡರ್ ಏನಿದೆ ಅದನ್ನು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ಗಟ್ಟಿ ಆದ ತಕ್ಷಣ ನಾವು ಮಿಕ್ಸ್ ಮಾಡೋದನ್ನ ಸ್ಟಾಪ್ ಮಾಡ್ಕೊಂಬಿಟ್ಟು ಆ ಉಂಡೆಗಳು ಕಟ್ಕೊಂಡು ಇನ್ನು ಮಿಕ್ಕಿದ್ದೇನಿರುತ್ತೆ ಹಿಟ್ಟು ಅಂದರೆ ಪೌಡರ್ ಏನಿರುತ್ತೆ ಅದಕ್ಕೆ ನಾವು ಬೇಕಾದರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಬೆಲ್ಲದ ಪಾಕ ಮಾಡ್ಕೋಬಹುದು. ಇದು ಸರಿ ಹೋಯ್ತು ನಾನು ಮಾಡಿದ್ದು. ಅಂದರೆ ನಮಗೆ ಇದು ಮೆದುವಾಗೇ ಬರುತ್ತೆ, ತುಂಬ ಗಟ್ಟಿ ಏನು ಬರಲ್ಲ. ಇವಾಗ ಅಕ್ಕಿ ತಂಬಿಟ್ಟೆಲ್ಲ ಬರುತ್ತಲ್ವ, ತುಂಬ ಕಲ್ಲು ಥರ ಇರುತ್ತಲ್ವ, ಅಷ್ಟೊಂದು ಗಟ್ಟಿ ಎಲ್ಲ ಬರಲ್ಲ, ಇದು ಸಾಫ್ಟಾಗೇ ಬರುತ್ತೆ. ನಮಗಿನ್ನೂ ಸಾಫ್ಟ್ ಬೇಕು ಅನ್ನೋ ಅಂಥವ್ರು ಇನ್ನೂ ಸ್ವಲ್ಪ ಬೆಲ್ಲನ ತೆಳು ಮಾಡಿಕೊಂಡು, ಅಂದರೆ ಬೆಲ್ಲದ ಪಾಕನ, ಬೆಲ್ಲ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬಾರ್ದು, ನೀರನ್ನು ಸ್ವಲ್ಪ ಜಾಸ್ತಿ ಕಡಿಮೆ ಮಾಡಿಕೊಂಡ್ರೆ ನಮಗೆ ಸ್ವಲ್ಪ ತೆಳುವಾಗುತ್ತೆ ಪಾಕ. ಇದು ನೋಡಿ ಕರೆಕ್ಟಾಗಿದೆ. ಇಲ್ಲಿ ನಾನು ಯಾವ ತುಪ್ಪ ಏನೂ ಬಳಸಿಲ್ಲ. ನೋಡಿ ಹೇಗೆ ಶೈನಿಂಗ್ ಬರ್ತಾ ಇದೆ. ಅಂದರೆ ಅದು ಕಡಲೆ ಬೀಜದಲ್ಲೇ ಎಣ್ಣೆ ಅಂಶ ಇರುತ್ತಲ್ವ, ಅದೇ ತುಂಬ ನೈಸಾಗಿ ಬರುತ್ತೆ.
ಹೀಗೆ ಈಗ ಆಡಿಸ್ತಾ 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 ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಕಟ್ಟಬೇಕು. ಯಾಕಂದರೆ ಇದು ಜೊತೆಗೆ ಇನ್ನೂ ಒಬ್ಬರು ಹೆಲ್ಪ್ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ನಾವಲ್ಲಿ ಕಲಸಿರ್ತೀವಲ್ವ, ಅದು ಬೇಗ ಗಟ್ಟಿ ಆಗಿಬಿಡುತ್ತೆ. ಈ ಒಂದು ಉಂಡೆ ಒಬ್ಬರು ರೌಂಡ್ ಮಾಡುವಾಗ ಇನ್ನೊಬ್ಬರು ಉಂಡೆ ಕಟ್ಕೊಂಬಿಡ್ಬೇಕಲ್ಲಿ. ಇಲ್ಲ ಅಂದರೆ ನಾವು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕಲಸ್ಕೋಬೇಕಾಗುತ್ತೆ. ಆಮೇಲೆ ಪಾತ್ರೆಯಲ್ಲಿ ಪಾಕ ಕೂಡ ಅಷ್ಟೇ ನೋಡಿ ಹೇಗೆ ಶೈನಿಂಗ್ ಬಂತಲ್ಲ, ಚೆನ್ನಾಗಿ ಕಾಣಿಸ್ತಿದೆ. ಇನ್ನೂ ಟೈಮ್ ಕೊಟ್ಟು ನಿಧಾನಕ್ಕೆ ಮಾಡಿದ್ರೆ ಫುಲ್ ರೌಂಡಿಗೆ ಬರುತ್ತೆ. ಈಗ ನೋಡಿ ನಾನು ಕಟ್ಟಿಟ್ಟಿರೋದು ಎಲ್ಲ ತಂಬಿಟ್ಟನು. ಅಂದರೆ ನನಗೆ ಒಂದು ಪಾವಲ್ಲಿ ಒಟ್ಟಿಗೆ 8 ತಂಬಿಟ್ಟಾಯಿತು. ಅಂದರೆ ಸ್ವಲ್ಪ ದಪ್ಪ ದಪ್ಪ ಸೈಜೇ ಇತ್ತು, ತುಂಬ ಸಣ್ಣದೇನಲ್ಲ. ಹಾಗಾಗಿ 8 ತಂಬಿಟ್ಟಾಗುವಷ್ಟು ಆಯಿತು. ಇನ್ನೂ ಚಿಕ್ಕ ಚಿಕ್ಕದಾಗಿ ಮಾಡ್ತೀರಾ ಅಂತ ಅಂದರೆ ನೀವು ಇನ್ನೂ ಜಾಸ್ತಿ ಮಾಡ್ಕೋಬೋದು. ಒಂದು 12-13 ತಂಬಿಟ್ಟು ಮೇಲೆ ಆಗುತ್ತೆ ಚಿಕ್ಕ ಚಿಕ್ಕದಾಗಿ ಕಟ್ಕೊಂಡ್ರೆ. ಮತ್ತು ಇದು ಚೆನ್ನಾಗೇ ಬಂತು, ಸಾಫ್ಟಾಗೂ ಬಂತು. ಆಮೇಲೆ ಟೇಸ್ಟು ಬೆಲ್ಲ ಎಲ್ಲ ಕರೆಕ್ಟಾಗಿತ್ತು. ನಾನು ಏಕೆಂದರೆ ನಾವು ಇದಕ್ಕೆ ಮಾಡಬೇಕಾದ್ರೆ, ದೇವ್ರಿಗೆ ಮಾಡಬೇಕಾದ್ರೆ, ಹಬ್ಬಕ್ಕೆ ಮಾಡಬೇಕಾದ್ರೆ ಟೇಸ್ಟ್ ಮಾಡಲ್ಲ ನಾವು. ಮಡೀಲಿ ಮಾಡಿ ನೈವೇದ್ಯ ಆದಮೇಲೆ ಟೇಸ್ಟ್ ಮಾಡೋದು. ಇದು ಮುಂಚೆನೇ ಮಾಡ್ತಿರೋದ್ರಿಂದ ನಾನು ಟೇಸ್ಟ್ ಕೂಡ ಮಾಡಿ ನೋಡಿದೆ, ಬೆಲ್ಲ ಕರೆಕ್ಟ್ ಆಯಿತಾ ಅಂತ. ಪರ್ಫೆಕ್ಟಾಗಿತ್ತು. ನೋಡಿ ಎಷ್ಟು ಸಾಫ್ಟಾಗಿದೆ. ಸುಮ್ಮನೆ ಕೈಯಲ್ಲೇ ಹಿಂಗೆ ಓಪನ್ ಮಾಡ್ಬೋದು. ಇದು ಮಾಡಿದ ತಕ್ಷಣ ಏನು ಓಪನ್ ಮಾಡಿರೋದಲ್ಲ, ನಾನು ಆಲ್ಮೋಸ್ಟು ಒಂದು ಕಾಲು ಗಂಟೆ 20 ನಿಮಿಷ ಆದಮೇಲೆ ನಾನು ಓಪನ್ ಮಾಡಿದ್ದು. ನಿಮಗೆ ಒಂದು 2 ಡೇಸ್ ಆದ್ರೂ ಅದೇ ಸಾಫ್ಟ್ನೆಸ್ ಆಗೇ ಇರುತ್ತೆ, ಒಂದು ವಾರ ಆದರೂ ಅದೇ ಸಾಫ್ಟಾಗಿರುತ್ತೆ. ಒಂದು ಸರ್ತಿ ನಾವು ಏನು ಮಾಡ್ತೀವಿ ಅದೇ ಉಳ್ಕೊಳ್ಳುತ್ತೆ. ಅಕ್ಕಿ ತಂಬಿಟ್ಟು ಥರ ಗಟ್ಟಿಯಾಗಲ್ಲ ಇದು. ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ತಂಬಿಟ್ಟಂದರೆ ಇನ್ನೂ ಬೇಕು ಅಂತ ಕೇಳ್ತಾರೆ. ನೀವು ಯಾವಾಗಲೂ ಮಾಡಿಟ್ಕೊಂಡು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕೂಡ ಹಾಕ್ಬೋದು. ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಫೀಡ್ಬ್ಯಾಕ್ನ ಕೊಡಬೇಕು ನೀವು. ನನಗಂತೂ ತುಂಬಾ ಇಷ್ಟ ಇದು, ನಾನು ಯಾವಾಗಲೂ ಮಾಡ್ಕೊಳ್ತಿರ್ತೀನಿ. ಹಾಗೆ ನಮಗೆ ಪ್ರೋಟೀನ್ ಅಂತ ಬೇಕಂದರೆ ಇದನ್ನು ತಿನ್ನಬೇಕು ನೋಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. Take care, bye.